ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮೇ ಸನಾತನಃ ಧರ್ಮ ನಷ್ಟೇ ಕುಲಂ ಕೃತ್ಸ್ರ ಮಧರ್ಮೋಭಿ ಭವತ್ಯುತುಹು. ನಮಸ್ಕಾರ ಎಲ್ರಿಗೂ, ಖಾಲಿ ಪುಸ್ತಕಕ್ಕೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋವನ್ನ ಪೂರ್ತಿ ನೋಡಿ. ಕೆಲವು ಸಲಹೆ ಸೂಚನೆಗಳು ಹಾಗೂ ಒಂದಿಷ್ಟು ನನ್ನ ಮಾತಿಗಾಗಿ ಕಾಯ್ತಾ ಇರ್ತೇನೆ ಅಂತ ಹೇಳಿದಂಥವ್ರು ಎಲ್ರಿಗೂ ಕೂಡ ಧನ್ಯವಾದಗಳು ಹಾಗೂ ಪ್ರೀತಿಪೂರ್ವಕವಾದ ನಮನಗಳು. ಅಹಿಂಸೋ ಪರಮ ಧರ್ಮಃ ಅಂತ ಹೇಳುವಂಥ ಒಂದು ಶ್ಲೋಕದ ಒಂದು ಪದವನ್ನ ಮಾತ್ರ ಹೇಳ್ತಾ, ಇಷ್ಟು ದಿನ ಒಂದು ಕೆನ್ನೆ ತೋರಿಸಿದ್ರೆ ಇನ್ನೊಂದು ಕೆನ್ನೆಗೆ ತೋರಿಸ್ಬೇಕಾದ ಬೇಕು ನೀವೆಲ್ಲರೂ, ಯಾಕಂದ್ರೆ ನಾವೆಲ್ಲರೂ ಹಿಂದೂಗಳು ಅಂತ ಹೇಳುವಂಥದ್ದನ್ನು ಎಷ್ಟು ಆ, ನಮ್ಮ ರಕ್ತದಲ್ಲಿ ಅಂಟಿಸಿ ಬಿಟ್ಟಿದ್ದಾರೆ ಅಂತ ಹೇಳುವಂಥ ಒಂದು ಪ್ರಸಂಗವನ್ನ ನೆನಪು ಮಾಡ್ಕೊಳ್ತಾ ನಾನು ಆ ಒಂದು ಅಹಿಂಸೋ ಪರಮ ಧರ್ಮ ಅದರ ಮುಂದೆ ಏನಿದೆ ಅಂತ ಹೇಳೋದನ್ನು ಹೇಳ್ತೇನೆ. ಅದರ ಮುಂದೆ ಧರ್ಮ ಹಿಂಸಾ ತದ್ವೇವಚ ಅಂತ ಹೇಳಿದೆ. ಅಂದ್ರೆ ಅಹಿಂಸೋ ಪರಮ ಧರ್ಮ ಧರ್ಮ ಹಿಂಸಾ ತದ್ವೇವಚ. ಇದ್ರ ಅರ್ಥ ಏನಂತ ಹೇಳಿದ್ರೆ, ಒಂದು ಸಭೆ ನಡೀತಾ ಇದೆ, ಆ ಒಬ್ರು ಭಾಷಣ ಮಾಡ್ತಾ ಇದ್ದಾರೆ. ಅಹಿಂಸೋ ಪರಮ ಧರ್ಮ ಅಂತ ಹೇಳಿದ್ರೆ ಹಿಂಸೆ ಮಾಡಬಾರ್ದು, ಅದೇ ಒಂದ್ ಕೆನ್ನೆ ತೋರಿಸಿದ್ರೆ ಇನ್ನೊಂದ್ ಕೆನ್ನೆಗೆ ತೋರಿಸ್ಬೇಕಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಸಾರಿ, ಇನ್ ಕೆನ್ನೆಗೆ ಅಲ್ಲ, ಇನ್ನೊಂದ್ ಕೆನ್ನೆ ತೋರಿಸ್ಬೇಕಂತ ಹೇಳ್ತಿದ್ದಾರೆ. ಒಂದ್ ಯುವಕ ಹೋಗಿ ಅವ್ರಿಗೆ ಹೊಡಿತಾನೆ. ಅವಾಗ ಅವ್ರಲ್ಲಿದ್ದವರೆಲ್ಲ ಅವನನ್ನ ಹಿಡ್ಕೊಳ್ತಾರೆ. ಅವಾಗ ಅವನ್ ಅವ್ರನ್ನ ಕೇಳ್ತಾನೆ, ಯಾಕೆ ಹೊಡೆದೆ ಅಂತ ಹೇಳಿ. ಇನ್ನೊಂದ್ ಕೆನ್ನೆ ತೋರಿಸಿ ನೀವು ಅಂತ ಹೇಳ್ತಾನೆ. ನೀವು ಇಷ್ಟೊತ್ತು ಹೇಳಿದಿದೆ ಅಲ್ವಾ ಅಂತೇಳಿ. ಅವಾಗ ಅವ್ರು ಹೇಳ್ತಾರೆ, ಇಲ್ಲ ಯಾಕೆ ನಾನು ತೋರಿಸೋದು, ನನ್ಗೆ ಅದು ಪೂರ್ತಿ ಬರುತ್ತೆ ನನ್ಗೆ ಅದು ಅಂತ. ಹಾಗಾದ್ರೆ ನೀವು ಯಾಕೆ ಪೂರ್ತಿ ಹೇಳಿಲ್ಲ ಅಂತ ಹೇಳ್ತಾನೆ. ಸೊ ನಮ್ಗೆಲ್ರಿಗೂ ಕೂಡ ಇದೇ ಖಾಲಿ ಪುಸ್ತಕವೇ ಇಷ್ಟು ದಿನ ಖಾಲಿ ಎರಡ್ ಲೈನ್ ತುಂಬಿಸಿ ಇಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಅಹಿಂಸೋ ಪರಮ ಧರ್ಮ ಅಂತ ಹೇಳಿಯೇ ಬದುಕ್ತಿದ್ದೇವೆ. ಬಟ್ ಮುಂದಿನ ಒಂದು ಸಾಲನ್ನ ಓದ್ಲೇ ಇಲ್ಲ. ಏನು ಧರ್ಮ ಹಿಂಸಾ ತದ್ವೇವಚ ಅಂತ. ಈ ಧರ್ಮ ಹಿಂಸಾ ತದ್ವೇವಚ ಅಂತ ಹೇಳಿದ್ರೆ ಏನು? ನಮ್ಮ ಮೇಲೆ ಹಲ್ಲೆ ಆಗ್ತಾ ಇದೆ, ನಮ್ಮ ದೇಶದ ಮೇಲೆ ದಾಳಿ ನಡೀತಾ ಇದೆ, ನಮ್ಮ ಹಿಂದೂ ಧರ್ಮದ ಮೇಲೆ ದಾಳಿ ನಡೀತಾ ಇದೆ, ನಮ್ಮವರ ಮೇಲೆ ದಾಳಿ ನಡೀತಾ ಇದೆ, ಮಣ್ಣು ನೆಲ ಜಲದ ಮೇಲೆ ದಾಳಿ ನಡೀತಾ ಇದೆ, ದಬ್ಬಾಳಿಕೆ ನಡೀತಾ ಇದೆ, ದೇಶಕ್ಕೆ ಅವಮಾನ ಆಗ್ತಾ ಇದೆ, ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡ್ತಿದ್ದಾರೆ, ಬೇರೆ ದೇಶಕ್ಕೆ ಹೋಗಿ ನಮ್ಮ ದೇಶವನ್ನ ಹೀಗೆ ಎಳಿತಿದ್ದಾರೆ. ಟೋಟಲಿ ಮರ್ಯಾದೆ ಅಂತ ಹೇಳುದು, ಮಾನ ಮರ್ಯಾದೆ ನಾಚಿಕೆ ಇದನ್ನೆಲ್ಲ ನಮ್ಮ ದೇಶದಲ್ಲಿ ಏನೇನಿದೆ ಅದಷ್ಟು ಹರಾಜಿಗೆ ಇಡ್ತಿದ್ದಾರೆ ಅಂತ ಹೇಳಿದಾಗ ನಾವು ಒಂದು ಕೆನ್ನೆ ತೋರಿಸಿದ್ರೆ ಇನ್ನೊಂದು ಕೆನ್ನೆ ತೋರಿಸಿ ಅಂತ ಹೇಳೋದು ಎಷ್ಟು ಸರಿ? ಹಾಗಾದ್ರೆ ನಮಗೆ ಇಷ್ಟು ದಿನವೂ ಕೂಡ ಕಲ್ತ್ಕೊಂಡು ಬಂದಂಥದ್ದು, ನಾವು ಶಾಲೆಯಲ್ಲಿ ಕಲ್ತ್ಕೊಂಡು ಬಂದಂಥ ಬುತ್ತಿಯನ್ನೇ ತಗೊಂಡು ಬಂದಂಥದ್ದು ಏನು? ಏನೂ ಇಲ್ಲ, ಅದೇ ಖಾಲಿ ಪುಸ್ತಕ. ನಮ್ಮ ಮೇಲೆ ಇಷ್ಟೆಲ್ಲ ದಬ್ಬಾಳಿಕೆ ನಡೀತಾ ಇದೆ ಅಂತ ಹೇಳಿದ್ರೆ ನಾವು ತಿರುಗಿ ನಿಲ್ಲುವಂತ ಪ್ರಸಂಗ ಅಲ್ಲೇ ಇದೆ, ಅದೇ ಶ್ಲೋಕದಲ್ಲಿದೆ. ಹಾಗಾಗಿ ನಾವು ತಿರುಗಿ ನಿಲ್ಲೇಬೇಕು. ನಮ್ ದೇಶಕ್ಕೆ ಅವಮಾನ ಆಗ್ತಿದ್ಯಾ, ನಾವು ಉತ್ತರ ಕೊಡ್ಲೇಬೇಕು. ನಮ್ ದೇಶದ ಮೇಲೆ ದಾಳಿ ನಡೀತಾ ಇದೆಯಾ, ನಾವು ಉತ್ತರ ಕೊಡ್ಲೇಬೇಕು. ನಮ್ಮ ಮೇಲೆ ಅತ್ಯಾಚಾರಕ್ಕೆ ಬರ್ತಾರ, ನಾವು ಹೊಡೆಯೋದನ್ನ ಹೊಡಿಲೇಬೇಕು. ನಮ್ಮ ಮೇಲ್ಗಡೆ ಏನೇ ನೆಗೆಟಿವಿಟಿ ಬಂದ್ರೂ ಕೂಡ ನಾವು ಅದನ್ನ ದೂಷಣೆ ಮಾಡಿ ಅದನ್ನ ದೂರ ತಳ್ಳಿ ನಾವು ಬದುಕ್ಲೇಬೇಕಂತ ಹೇಳಿದ್ದಾಗ ಕೆನ್ನೆಗೆ ಹೊಡೆಯುವಂತ ಪ್ರಸಂಗ ಬಂದ್ರೆ ಹೊಡಿಲೇಬೇಕು, ಬತ್ರ ಎಲ್ಲವನ್ನ ಹಿಡ್ಕೊಳ್ಳುವಂತ ಪರಿಸ್ಥಿತಿ ಬಂದ್ರೆ ನಮ್ಮ ಧರ್ಮಕ್ಕೋಸ್ಕರ, ಹಿಂಸೆ ವ್ಯಕ್ತಪಡಿಸ್ಲಿಕ್ಕಲ್ಲ, ನಮ್ಮ ಧರ್ಮದ ಉಳಿವಿಗಾಗಿ, ನಮ್ಮ ನೆಲದ ಉಳಿವಿಗಾಗಿ ಮಾಡ್ಬೇಕಂತ ಹೇಳಿದ್ರೆ ನಾವು ಮಾಡ್ಲೇಬೇಕು ಅಂತ ಆಯ್ತು. ಅಂದ್ರೆ ಇಷ್ಟು ದಿನ ಇವ್ರು ಹೇಳ್ಕೊಂಡ್ ಬಂದಿದ್ದೇನು ಹಾಗಿದ್ರೆ?
ಹಿಂಸೆ ಮಾಡಬೇಡಿ ಅಂತ ಹೇಳಲಿಕ್ಕೆ ಶ್ಲೋಕವನ್ನ ಉಪಯೋಗಿಸ್ಕೊಂಡ್ರು. ಹಾಗಾದ್ರೆ ಉದ್ದಾಮ ಪಂಡಿತ್ರೆ ಅಂತ ಆಯ್ತು. ಅದರ ಜೊತೆ ನಾನು ಇನ್ನೊಂದು ಶ್ಲೋಕವನ್ನ ಹೇಳ್ತೇನೆ, ಯಾವ ರೀತಿ ನಾಶ ಆಯ್ತು ಇದೆಲ್ಲವೂ ಅಂತ. ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮ ಸನಾತನಃ ಧರ್ಮನಷ್ಟೇ ಕುಲಂ ಕೃತ್ವ ಮಧರ್ಮೋಭಿ ಭವತ್ಯುತಃ ಅಂತ. ಇಲ್ಲಿ ಇವತ್ತಿನ ದಿನಕ್ಕೆ ಈ ಒಂದು ಮಹಾಭಾರತದ ಶ್ಲೋಕ ಯಾವ ರೀತಿ ಅಡಾಪ್ಟ್ ಆಗುತ್ತೆ ಅಂತ ಹೇಳೋದನ್ನ ನೋಡೋಣ. ಕುಲ ಅಂತ ತಗೊಳ್ಳಿ. ಕುಲ ಅಂತ ಹೇಳಿದ್ರೆ ಕ್ಷಯ ಅಂತ ತಗೊಳ್ಳಿ. ಕುಲಕ್ಷಯ ಅಂತೇಳಿ ಅಲ್ಲೇ ಇದೆ ಅಲ್ವಾ, ಅದು ಸಮಾಜದಲ್ಲಿ ನೆಗೆಟಿವಿಟಿಯನ್ನ ತುಂಬಿಕೊಳ್ತಾ ಇದೆ. ಪ್ರಣಶ್ಯಂತಿ ಅಂದ್ರೆ ನಾಶ, ನೆಗೆಟಿವಿಟಿಯಿಂದ ನಾಶನೇ ಆಗುತ್ತೆ. ಕುಲಧರ್ಮ ಅಂದ್ರೆ ಕಾನೂನಿನ ದುರುಪಯೋಗ, ನೀವೀಗಾಗ್ಲೇ ನೋಡ್ತಾ ಇದ್ದೀರಿ. ಮೂಡ ಹೋಯ್ತು, ವಾಲ್ಮೀಕಿ ಹೋಯ್ತು, ಎಲ್ಲವೂ ಹೋಯ್ತು ಅದರಲ್ಲಿ. ನಂತರ ಸನಾತನ ಅಂದ್ರೆ ಅತೀತವಾದದ್ದು. ಅತೀತ ಅಂತ ಹೇಳಿದ್ರೆ ನಿಮಗೆ ಏನು ಪ್ರಶ್ನೆ ಮಾಡ್ಲಿಕ್ಕಿದೆಯೋ ಎಲ್ಲವನ್ನ ಪ್ರಶ್ನೆ ಮಾಡಿ. ಎಲ್ಲಿಯವರೆಗೂ ಪ್ರಶ್ನೆ ಮಾಡ್ತೀರಿ, ಕಣ್ ಗಂಟ್ಲವರೆಗೂ ಮಾಡಿ, ಅದರ ನಂತರ ಮಾಡಬೇಡಿ. ಅತೀತವಾದದ್ದಕ್ಕೆ ತೀತವನ್ನ ಹುಡುಕ್ತಾ ಕುತ್ಕೊಳ್ಬೇಡಿ ಅಂತಾಯ್ತು. ಧರ್ಮ ಅಂದ್ರೆ ಕರ್ಮ ನಿಯಮಗಳು. ಬೆಳಿಗ್ಗೆಯಿಂದ ಸಂಜೆವರೆಗೂ ನಾವು ಎಷ್ಟೋ ಕರ್ಮಗಳನ್ನ ಮಾಡ್ತೇವೆ, ಅದನ್ನ ನಿಯಮಾನುಸಾರ ಮಾಡಿ ಅಂತ ಹೇಳಿ ಆಯ್ತು. ನಷ್ಟ ಅಂತ ವಿನಾಶ ಅಂತ ಆಯ್ತು. ನೀವು ಕರ್ಮ ನಿಯಮವನ್ನ ಪಾಲನೆ ಮಾಡದೇ ಇದ್ದಾಗ ನಷ್ಟ ಉಂಟಾಗತ್ತೆ ಅಂತ ಆಯ್ತು. ಕುಲಂ ಅಂದ್ರೆ ಪರಿಸರ ಅಂತ ಇಟ್ಕೊಳ್ಳಿ, ಪರಿಸರದಲ್ಲಿ ನಾವಿರೋದ್ರಿಂದ ಪರಿಸರಕ್ಕಾದ ನಷ್ಟ ನಮ್ ನಷ್ಟ ಅಂತ ಆಯ್ತು. ಕ್ರಿಸ್ತಮ್ ಅಂದ್ರೆ ಪೂರ್ಣವಾದ ಅಂತ ಆಯ್ತು. ಇದೆಲ್ಲವೂ ನಷ್ಟ ಹೊಂದಿದಾಗ ಪೂರ್ಣದಿಂದಲೇ ನಷ್ಟ ಆಗತ್ತೆ ಅಂತ, ಇಲ್ಲಿ ಅರ್ಧದಿಂದ ನಷ್ಟ ಉಂಟಾಗ್ತಾ ಇದೆ. ಹಾಗಾಗಿ ಪೂರ್ಣ ನಷ್ಟಕ್ಕೆ ಹೋಗ್ಬೇಡಿ ಅಂತ ಆಯ್ತು. ಅಧರ್ಮ ಅಂದ್ರೆ ಪ್ರಾಯೋಗಿಕ ವಿಚಾರಧಾರೆ ಅಂತ ಹೇಳಿ ಇಟ್ಕೊಳ್ಳಿ. ಈ ಪ್ರಯೋಜನ ಇಲ್ಲದೆ ಇರುವಂತ ವಿಚಾರಧಾರೆ ಅಂತ ಹೇಳಿದ್ರೆ ಅಹಿಂಸೋ ಪರಮ ಧರ್ಮ ಅಂತ ಹೇಳೋದು. ಅದನ್ನ ಅಭಿಭವತಿ ಅಂತ ಹೇಳಿದ್ರೆ ವೃದ್ಧಿಸ್ತದೆ ಅಂತ ಆಯ್ತು. ಅಂದ್ರೆ ಈ ಅಹಿಂಸೋ ಪರಮ ಧರ್ಮ ಅಂತ ಹೇಳುವುದರ ಮುಖಾಂತರ ಎಲ್ರೂ ನಮ್ಗೆ ಅರ್ಧಂಬರ್ಧ ಕಲಿಸಿ ಈ ಎಲ್ಲ ನಾಶ, ವಿನಾಶ, ನಷ್ಟ, ಅಧರ್ಮ, ಪರಮನೀಚ ಇದೆಲ್ಲವನ್ನ ವೃದ್ಧಿಸಿ ನೆಗೆಟಿವಿಟಿಯನ್ನ ನಮ್ಮ ನೆತ್ತರಿನಲ್ಲಿ ಎಪ್ಪತ್ತು ವರ್ಷದಿಂದ ಇಳಿಸ್ಬಿಟ್ಟಿದ್ದಾರೆ. ಹಾಗಾಗಿ ನಾವು ನಶಿಸಿ ಹೋಗ್ತಾ ಇದ್ದೇವೆ. ನಾವು ಯಾವಾಗ ನಮ್ಮತನವನ್ನ ಬಿಟ್ಟು ನಶಿಸಿ ಹೋಗ್ಲಿಕ್ಕೆ ಶುರು ಮಾಡಿದ್ವೋ ಅವಾಗ ನಮ್ಮ ದೇಶದ ಮೇಲೆ ಆಗುವಂತಹ ಅತ್ಯಾಚಾರಗಳಿರ್ಬೋದು, ವಿನಾಶಕ್ಕೆ ದೂಡುವಂತಹ ದಾಳಿಗಳಿರ್ಬೋದು, ಯುದ್ಧಗಳಿರ್ಬೋದು, ಇದು ನಡೆಯುತ್ತೆ. ಇದು ನಡಿಬಾರ್ದು ಅಂತ ಹೇಳಿದ್ರೆ ನಾವೆಲ್ಲರೂ ಏನ್ ಮಾಡ್ಬೇಕು, ಒಂದಿಷ್ಟು ನಮ್ಮ ನಮ್ಮ ವಿಚಾರಧಾರೆಗಳನ್ನ ಹಂಚ್ಕೊಳ್ಬೇಕು. ಅಲ್ಲಿ ದೇಶಕ್ಕೆ ಅಪಮಾನ ಆಗ್ಲಿ ಅಥವಾ ದೇಶದೊಟ್ಟಿಗೆ ಆ ಸಂಬಂಧ ಇರಿಸಿಕೊಳ್ಳದ ಒಂದು ವ್ಯಕ್ತಿ ದೇಶದ ಬಗ್ಗೆ ಏನೋ ಹೇಳ್ತಾನೆ, ಬೇರೆ ದೇಶಕ್ಕೆ ಹೋಗಿ ಅಂತ ಹೇಳಿದ್ರೆ ನಾವು ವಿರೋಧಿಸ್ಲೇಬೇಕು. ಎಲ್ಲಿ ವಿರೋಧ ಮಾಡ್ಬೇಕು ಅಲ್ಲಿ ವಿರೋಧ ಮಾಡ್ಲೇಬೇಕು, ಎಲ್ಲಿ ವಿರೋಧಿಸಬಾರ್ದು ಅಲ್ಲಿ ವಿರೋಧಿಸಬಾರ್ದು. ಈಗ ಆಗ್ತಿರೋದು ಏನಂತ ಹೇಳಿದ್ರೆ, ನನಗೆ ಜ್ಞಾನ ಇದೆ, ನಾನು ಅದನ್ನ ತೋರ್ಸ್ಕೊ.
ನನಗೆ ಜ್ಞಾನ ಇದೆ, ನಾನು ಅದನ್ನ ತೋರ್ಸ್ಕೊಳ್ಬೇಕಂತ ಹೇಳುವಂತ ಒಂದು ಪೈಪೋಟಿಯ ಮಧ್ಯೆ ಬದುಕನ್ನ ನಾಶ ಮಾಡ್ಕೊಳ್ಳುವಷ್ಟು ನಾವು ಹೋಗ್ತಾ ಇದ್ದೇವೆ. ಇದೇ ಕುಲಕ್ಷಯ. ಹಾಗಾದ್ರೆ ನಾವು ಹೇಗ್ ಬದುಕ್ಬೇಕು? ಒಂದು ಪುರುಷ ಒಂದು ಪ್ರಕೃತಿ ಸೇರಿದಾಗ ಒಂದು ಮಗು ಆಗತ್ತೆ. ಆ ಮಗುವಿನ ಪೋಷಣೆಗೆ ಇಬ್ರು ಕೈ ಕೂಡ ಬೇಕಾಗತ್ತೆ. ಬಟ್ ನಮಗೆ ಒಂದ್ ಕೈ ಬೇಡ ಅಂತ ಹೇಳುವಂತ ಪರಿಸ್ಥಿತಿಯಲ್ಲಿ ಕೇವಲ ಅಹಿಂಸೋ ಪರಮ ಧರ್ಮ ಅಂತ ಹೇಳಿ ನಾವು ಕುತ್ಕೊಂಡ್ವಿ ಅಂತ ನಮ್ಮ ಒಂದ್ ಕೆನ್ನೆಗೆ ಹೊಡೆದು ಹೊಡೆದು ಹೋಗ್ತಾ ಇರ್ತಾರೆ. ಬಟ್ ಇನ್ನೊಂದ್ ಕೆನ್ನೆ ನಾವು ತೋರ್ಸೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದ್ ಕೆನ್ನೆಗೆ ಹೊಡೆತ ತಿಂದದನ್ನೇ ಚೇತರಿಕೆಯಿಂದ ನಮಗ್ ನೋಡೋಕ್ಕಾಗೋದಿಲ್ಲ ಅಂತ. ಹಾಗಾಗಿ ನಮಗೆ ಅಂತ ಬಂದಾಗ ನಾವು ನಮ್ಮತನವನ್ನ ಉಳ್ಸ್ಕೊಳ್ಬೇಕು. ನಮ್ಮತನ ಉಳ್ಸ್ಕೊಳ್ಳೋದು ಅಂತ ಹೇಳಿದ್ರೆ ಹೇಗೆ? ಧ್ವನಿ ಏರಿಸಿ ಮಾತಾಡೋದಲ್ಲ, ನಮ್ಮ ಧ್ವನಿಯಲ್ಲಿ ಮೌಲ್ಯವರ್ಧಿತವಾದಂತಹ ಒಂದು ಪ್ರತಿಧ್ವನಿ ಬರ್ಲೇಬೇಕು. ಆ ಪ್ರತಿಧ್ವನಿ ಜನರ ಧ್ವನಿ ಆಗ್ಬೇಕು, ಜನರೆಲ್ರಿಗೂ ಮುಖವಾಣಿ ಆದಂತಹ ಒಂದು ಧ್ವನಿ ಆಗ್ಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೇನೆ. ಧನ್ಯವಾದಗಳು.